ಏನ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಬನ್ನಿ, ಇವತ್ತಿನ ವಿಡಿಯೋ ಬಂದು ನಾನಿಲ್ಲಿ ಸಾಟರ್ಡೇನ ಹೋಗಿದ್ದಿದ್ದು ನಾವು. ಸಾಟರ್ಡೆ ಮಕ್ಕಳನ್ನೆಲ್ಲನೂ ನಮ್ಮೂರ ಹತ್ರನೇ ಒಂದು park ಇದೆ, ಅದಕ್ಕೆ ಕರ್ಕೊಂಡು ಹೋಗಿದ್ರಿ. ಆ ವಿಡಿಯೋ ನಿಮಗೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ವಿಡಿಯೋ ಕೊನೆ ತನಕ ನೋಡಿ, ಫುಲ್ enjoy ಮಾಡ್ತೀರಾ. ತುಂಬ ಚೆನ್ನಾಗಿದೆ, ನೇಚರೆಲ್ಲ ಚೆನ್ನಾಗಿದೆ, ತುಂಬ enjoy ಮಾಡ್ತೀರಾ ನೋಡಿ. ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಎಲ್ಲ ಫುಲ್ ನೋಡಿಬಿಟ್ಟು ಲಾಸ್ಟ್ ತನಕ ನೋಡಿಬಿಟ್ಟು ಹೆಂಗಿದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ ಮಾಡಿದ್ರೆ ನಾವು ಹೆಂಗೆ ಮಾಡಬೇಕು ಏನು ಅಂತ ನಮಗೂ ಅರ್ಥ ಆಗುತ್ತೆ. ನಿಮ್ಗೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದು ನಮಗೂ ಅರ್ಥ ಆಗುತ್ತೆ. ನೋಡಿ, ಲಾಸ್ಟ್ ತನಕ ನೋಡಿ ವಿಡಿಯೋನ. Thank you.
Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಇವತ್ತು ಇಲ್ಲಿ ನಮ್ಮೂರ ಹತ್ರ
ಈ park ನೇಮ್ ಬಂದು ವೃಕ್ಷೋದ್ಯಾನ, ಇದರ ನೇಮು.
ಸಾಫ್ಟಳ್ಳಿ.
ಹಾಂ, ಸಾಫ್ನಳ್ಳಿ ಹತ್ರ ಇರೋದು. ಇಲ್ಲಿ ಆಟ ಆಡೋವೆಲ್ಲ ಇರ್ತೈತೆ ಮಕ್ಕಳಿಗೆ.
park ಇದು. ಸಿಟಿಯಲ್ಲಿ ಯಾವ ಥರ ಅಲ್ಲಲ್ಲಿ ಮಾಡಿರ್ತಾರಲ್ಲ, ಆ ಥರ ಇಲ್ಲಿ ಸುತ್ತಮುತ್ತಲಿರೋರಿಗೆಲ್ಲ ಸರೌಂಡರ್ಗೆ park ಥರ ಮಾಡಿದ್ದಾರೆ. ಇಲ್ಲಿ ಕಿಡ್ಸ್
ವೀಕೆಂಡಲ್ಲಿ ಚೆನ್ನಾಗಿರುತ್ತೆ ಮಕ್ಕಳು ಕರ್ಕೊಂಬಂದ್ರೆ ಇಲ್ಲಿ ಅಲ್ಲ.
ಇಲ್ಲಿ ಕಿಡ್ಸು ಚಿಕ್ಕ ಮಕ್ಳಿದ್ದಾಗ, ಫ್ರೀ ಇದ್ದಾಗ, ಹಾಲಿಡೇ ಬರುತ್ತಲ್ಲ, ಅವ್ರಿಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ ಇಲ್ಲಿ ಕರ್ಕೊಂಬರೋದು.
ನೀವು ಯಾರು ಇಲ್ಲಿ ಸರೌಂಡಿಂಗಲ್ಲಿ ಇದ್ದರೆ ಬಂದು ಹೋಗ್ರಿ, ಇದಕ್ಕೆ ಚೆನ್ನಾಗೈತೆ. ಸಾವ್ಕನಹಳ್ಳಿ ಹತ್ರ ಇರೋದು ಇದು.
ಹೌದು.
ದೊಡ್ಡವರು ಆಡೋವು ಅವೇ, ಅಂದರೆ ಕಡಿಮೆ ಸ್ವಲ್ಪ.
ದೇವನಹಳ್ಳಿ 3 ಕಿಲೋಮೀಟರ್ ಆಗ್ತದೆ ದೇವನಹಳ್ಳಿಯಿಂದ ಇಲ್ಲಿ.
ಇಲ್ಲಿ ಕರ್ಕೊಂಬಂದ್ರೆ ಕುಶಾನು ಕಿಯನ ಫುಲ್ enjoy ಮಾಡ್ತಾರೆ. ನೋಡಿ ಅವ್ರೇನು ಯಾಯ್ ಕುಶಾನ್, ಅಲ್ಲಿ ನೋಡು, ಕ್ಯಾಂಪೆಲ್ಲ ಎಲ್ಲ ಹಾಕೊಂಡವ್ರೆ.
ಇವ್ರು ನೋಡು, ಅಮ್ಮ ನೋಡೋದು. ಏನು ಸ್ನ್ಯಾಕ್ಸ್ ತಗೊಂಬಂದಿದ್ರು, ತಿನ್ಕೊಂಡಿದ್ದಾರೆ.
ಇಲ್ಲಿ ನೋಡು ಕಿಯಾನ, ಇಲ್ಲಿ ನೋಡು ಕುಶನ್, ಹೆಂಗಿದೆ ಹೆಂಗಿದೆ park? enjoy ಮಾಡ್ತಾ ಇದೀಯಾ? ಇವಾಗೆ ಬರ್ತಾ ಇರೋದು, ಇನ್ನ ಎಲ್ಲಿ ಮಾಡ್ತಾ ಇದೀಯಾ? ನಿಂಗೆ ಯಾವ್ದು ಇಷ್ಟ ಇದರಲ್ಲಿ? ಯಾವ್ದು ಇಷ್ಟ ನಿಂಗೆ ಇದರಲ್ಲಿ? ಯಾವ್ದು ಇಷ್ಟ ನಿಂಗೆ ಇದರಲ್ಲಿ ಆಟ ಆಡೋದು?
ಯಾವಾಗಿದೇನೆ ಫಸ್ಟ್ ನಿಮ್ಮದು ಇಬ್ರದ್ದು? ಇದು.
ಹತ್ತು.
ಹೇ, ಹಸೋಗ್ ಮಗುನ ಕೊಡು ವಾಟರ್ ಬಾಟ್ಲು.
ಇರೋ, ಸರಿ ಮಾಡಿ. ಇಲ್ಲ, ಈ ಕಡೆ ಮಾಡ. ಅವಳು ಆ ಕಡೆ ಮಾಡ್ತಾಳೆ, ನೀನು ಈ ಕಡೆ. ಆ ಕಡೆ ಮಾಡು. ಎಲ್ಲಿ ಅಲ್ಲಿ ಮಣ್ಣಾಗುತ್ತೆ. ಸೊ
ಅಯ್ಯೋ, ಕಿಯಾನ ಇದ್ರಲ್ಲಿ ಬೇಡ.
ಸರಿ ಬಾ. ಏನಂಬೇಡ.
ಇಲ್ಲ, ಸೆಂಟ್ರಲ್ಲಿ ಇಟ್ಕೋ ಅವಳನ್ನ, ಬಿದ್ದೋಗ್ತಾಳೆ. ಇಲ್ಲಿ ತಗಲ್ತೈತೆ, ಇಲ್ಲ ತಗಲ್ತೈತೆ.
ನೀನು ಹಾಕು, ಮಣ್ಣು ಹಾಕು.
ಬಾ, ಹತ್ತು. ಹತ್ತ ಹಿಡ್ಕೊಂಡಿದ್ದೀನಿ ಅಷ್ಟೇ.
ಯಾವುದು? ನಿಂದೆ ಐತಲ್ಲ ದೊಡ್ಡದು.
ಬಿಡು, ಕೈ ಬಿಡು, ಕೈ ಬಿಡು, ಬಾ. ಇಡ್ಕ ಇಡ್ಕ ಇಡ್ಕ. ಎದ್ದಳು ಎದ್ದಳು.
ಎದ್ದೇಳು.
ಇವಾಗ ಇನ್ನೊಂದ್ಸಲ, ಇನ್ನೊಂದ್ಸಲನಾ ಕಿಯಾನ?
ಇನ್ನೊಂದ್ಸಲ.
ಹ್ಞೂ, ಅಲ್ಲ, ಹಂಗ ಹೋಗ್ಬೇಕು.
ಹಂಗಲ್ಲ, ಹಂಗೋಗು, ಅಲ್ಲಟ್ಬೇಕು.
ಅಲ್ಲ ಹತ್ಬೇಕಮ್ಮ. ಹ್ಞೂ, ಇಲ್ಲಿ ಇಲ್ಲಿ ತೊಳಿರು ಮಗು.
ಶೂಗ್ಲಿಲ್ಲ ಅಮ್ಮನು.
ಇದೆ ಇಲ್ಲಿ ಶೂಗಳಿತ್ತು, ಹಾಕೊಂಬರ್ಬೇಕಾಗಿತ್ತು ಅವನೇ.
ಕಡ್ಡಿನೇಕೆ ಔಟ್ ಆಗ್ತಿದ್ಯಾ?
ಅಲ್ಲಿ ನೋಡು,
ಇಲ್ಲೇ ಇದೀವಿ.
ಕಾಲು ಅಡ್ಡ ಇಟ್ಕೊಬೇಕಲ್ಲಿ.
ಇಲ್ಲೇ ಕೂತಿದೀವಲ್ಲ, ಹೋಗಿ. ಇಲ್ಲೇ ಇದೀವಲ್ಲ. ಅವಳು ಪ್ಲಾಂಟ್ಸ್, ಒರಿಜಿನಲ್ ಪ್ಲಾಂಟ್ಸ್. ಹಾಂ, ಫೋಟೋ ಮಾಡಿ.
ಮಲ್ಕೊಳ್ಳಲ್ವೇನೋ?
ಮಲ್ಗಲ್ಲ ಅಂತ.
ಅಲ್ಲಿ ಹಸ್ಸೋಗ ಅವಳನ್ನ.
ನೀರಿಲ್ಲ, ನೀರೆಲ್ಲಿ?
ಬಿಡು ಬಿಡು ಬಿಡು.
ತಗೊಂಬಲ್ಲ.
ಹ್ಞೂ ಹಾಂ ಹ್ಞೂ.
ಹಂಗೆ ಇಳಿ, ಆ ಕಡೆಯಿಂದ ಈ ಕಡೆ. ಹಾ, ಆ ಲಾಸ್ಟಲ್ಲಿ ಕಾಲು ಇಟ್ಕೊಂಡು ಈ ಕಡೆ ಉಲ್ಟಾ ಇಟ್ಕೊಬೇಕು. ಆ ಕಡೆ ಲಾಸ್ಟಲ್ಲಿ ಇಟ್ಕೊಂಡು ಮೇಲೆ ಕತ್ತಿ ಈ ಲಾಸ್ಟ್ ಕಾಲು ಇಟ್ಕೋ.
ಈ ಲಾಸ್ಟ್ ಬರ ಹಂಗೆ.
ಹಾ, ಇವಾಗ ಈ ಕಡೆ ತಿರ್ಕೋ. ಹಾ, ಅವ್ನ್ ಬರ್ತಾ ಇಲ್ಲ. ಈ ಕಡೆ ಬಂದು ಇಳಿಬೇಕು ನೀನು, ಈ ಕಡೆ ಬಂದು ಇಳಿಬೇಕು. ಆ ಕಡೆ ಹತ್ತೋದು, ಈ ಕಡೆ ಇಳಿಬೇಕು. ಅದ್ರಲ್ಲಿ ಇಟ್ಕೋ. ತೋರ್ಸ ಅವನ್ಗೆ.
ಈ ಮೇಲೆ ಕಾಲಿಟ್ಕೊಳ್ಳ,
ಒಂದ್ ಕಾಲು ಇಟ್ಕೊಂಡು ಒಂದ್ ಕಾಲು ಈ ಕಡೆ ಹಾಕೋ. ಇವಾಗ
ಒಂದು ಕಾಲು ಇಟ್ಕೊಳ್ಳ, ಇಲ್ಲಿ ಮೇಲೆ
ಮೇಲೆಯಿಂದ ಹಾಕೋ, ಮೇಲೆಯಿಂದ ಹಾಕೋ. ಹಾ, ಏ ಬಾ ಇವಾಗ. ಈ ಕಡೆ ತಿರ್ಕೋ, ಇವಾಗ ಈ ಕಡೆ ತಿರ್ಗ್ಬಿಡು. ಹಾ, ಹಂಗೆ ಭಯ ಬೀಳ್ಬಾರ್ದು, ತೋರ್ಸ ಅವನ್ಗೆ.
ಮೇಲೆ ಇಟ್ಕೊಳ್ಳಿ, ಏನು ಆಗಲ್ಲ, ಇಷ್ಟ ಅದ್ರ ಮೇಲೆ ಕುತ್ಕೊಳ್ಳಿ.
ಹಂಗೆ ಹಂಗೆ. ಹಾ, ಇವಾಗ ಈ ಕಡೆ ಇಟ್ಕೋ, ಈ ಕಡೆ ಇಟ್ಕೋ.
ನೀನ್ ಬೇಡಮ್ಮ,
ಇವಾಗ ಈ ಹಗ್ಗ ಮೇಲೆ ಇಟ್ಕೋ ಕಾಲ್ನ, ಈ ಹಗ್ಗ ಮೇಲೆ. ಹಾ, ಅಲ್ಲಿ ಇಟ್ಕೋ, ತಿರ್ಗಿ ಇವಾಗ.
ಅಲ್ಲೋಗಿ ಅಲ್ಲೋಗಿ. ಹಾ, ಹಂಗೆ
ಹಂಗ. ಕಿಯಾನ, ಕಿಯಾನ ಇಲ್ಲಿ
ಅಲ್ಲವಳು ನೋಡು.
ಹೋಗ್ತಾವಳೆ. ಕಿಯಾನ, ಕಿಯಾನ ಅಲ್ಲಿ ಹೋಗ್ತಾವಳೆ.
ಪ್ಲೀಸ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ವಿಡಿಯೋ ಹೆಂಗಿದೆ ಅಂತ ಹೇಳ್ಬಿಟ್ಟು ನಂಗೆ ಕಾಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ family ಮೆಂಬರ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.